ಸರ್, ED ಅವರು ಸಮನ್ಸ್ಗೆ, ನೋಟಿಸ್ಗೆ, ಸಮನ್ಸ್, ED ಸಮನ್ಸ್ಗೆ ಹೈಕೋರ್ಟ್ ತಡೆ ಕೊಟ್ಟು
ಆಲೇ ಜಂಪ್ ಆಗ್ಬಿಟ್ಟಿಲ್ಲ ನೀನು, ಇದು ಬಿಟ್ಬಿಟ್ಟು ಆಲೇ ಜಂಪ್ ಆಗ್ಬಿಟ್ಟಿಲ್ಲ ಬೇರೆ ಕಡೆಗೆ.
ನಿಲ್ಲಿಸಿದ್ರಲ್ಲ, ಅದಕ್ಕೆ ಕೇಳಿದೆ.
ಅಲ್ಲ ಆಯ್ತಪ್ಪ, ನಿಲ್ಲಿಸಿದ್ರೆ ಇದನ್ನು ಕೇಳಬೇಕು ನೀನು.
ಅದ್ರ ಬಗ್ಗೆ ಚರ್ಚೆ.
ಈಗ ಹೇಳಿ ಸರ್.
ಹಾಂ, ಏನಂತ
ಸರ್, ED ಅವರು ಮೇಡಮ್ ಅವ್ರಿಗೆ ನೋಟಿಸ್ ಕೊಟ್ಟಿದ್ರು
ED ಅವರು ಇಡಿ
ನೋಟಿಸ್ ಕೊಟ್ಟಿದ್ರು, ಅದು ಸ್ಟೇ ಆಗಿದೆ, ಕೋರ್ಟ್ನಲ್ಲಿ ಸ್ಟೇ ಆಗಿದೆ. ಜಡ್ಜು ಹೇಳಿದ್ದಾರೆ, ಹರಿ ಯಾಕೆ ನೀವು ಇಷ್ಟೊಂದು ತನಿಖೆ ನಡೀತಾ ಇದೆ, CBI ಕೊಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ, ಅದು ಆರ್ಗ್ಯುಮೆಂಟ್ ಸ್ಟೇಜ್ನಲ್ಲಿದೆ, ಈಗ ರಿಸರ್ವ್ ಆಗಿದೆ ಆರ್ಡರ್ಸ್ಗೆ. ಈ ಹಂತದಲ್ಲಿ ನೀವು ಆ ಥರ ಮಾಡೋದು ಸರಿ ಇಲ್ಲ ಅಂತ ಹೇಳಿ ಸ್ಟೇ ಕೊಟ್ಟಿದ್ದಾರೆ.
ಸರ್. ರಾಜಕೀಯ ಪ್ರೇರಿತ ಅಂತ ED notice ರಾಜಕೀಯ ಪ್ರೇರಿತ ಅಂತ ಅನ್ಸುತ್ತೆ
ಮತ್ತು ಇನ್ನೇನು ರಾಜಕೀಯ ಪ್ರೇರಿತ ಕೇಸೇ, ಮೂಡ ಕೇಸೇ ರಾಜಕೀಯ ಪ್ರೇರಿತ, ಮೂಡ ಕೇಸೇ ರಾಜಕೀಯ ಪ್ರೇರಿತ.
CBI ಕೊಡಿರೋದು ಕೂಡ ಇನ್ನು ಪೆಂಡಿಂಗ್ ಇದೆ ಸರ್.
ಹಾಂ
ತೀರ್ಪು CBIಗೆ ಕೋರಿರುವಂಥ ಅರ್ಜಿ ವಿಚಾರಣೆಗೆ ಇನ್ನೂ ಪೆಂಡಿಂಗ್ ಇದೆ.
ಹಾಂ
ಏನಾದರೂ ಆತಂಕ ಏನಾದ್ರು CBIಗೆ ಹೋಗ್ಬೋದಂತ ಆತಂಕ ಏನಾದರೂ ಇದೆಯಾ ಸರ್?
ಹಾಂ,
CBIಗೆ ಹೋಗ್ಬೋದಂತ ಏನಾದರೂ ಆತಂಕ ಏನಾದರೂ ಇದೆಯಾ ಸರ್?
ಯಾಕೆ
ಕೇಸ್ ಇನ್ನೂ ಕೂಡ ಪೆಂಡಿಂಗ್ ಇದೆ ತೀರ್ಪು.
ಜಡ್ಜ್ ಏನು ಮಾಡ್ತಾರೆ ಅಂತ ತೀರ್ಪು ಇನ್ನೂ ಆರ್ಡರ್ಸ್ಗೆ ಪೋಸ್ಟಿಂಗ್ ಆಗಿದೆ, ನನಗೆ ಯಾಕೆ ಆತಂಕ ಆಗುತ್ತೆ? ನಮಗೆ ನ್ಯಾಯ ಸಿಗುತ್ತೆ ಅಂತ ಭರವಸೆ ಐತೆ.
ಸರ್ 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 ಮಲ್ಲಿಕಾರ್ಜುನ್ ಖರ್ಗೆ ಅವರು ಕುಂಭಮೇಳದಲ್ಲಿ ಮಿಂದೆದ್ರೆ ಬಡತನ ಹೋಗಲ್ಲ ಅಂತ ಹೇಳಿದ್ದಾರೆ.
ಹಾಂ,
ಮಲ್ಲಿಕಾರ್ಜುನ್ ಖರ್ಗೆ ಅವರು ಕುಂಭಮೇಳದಲ್ಲಿ ಸ್ನಾನ ಮಾಡಿದ್ರೆ ಬಡತನ ಹೋಗೋದಿಲ್ಲ.
ಅವ್ರನ್ನೇ ಕೇಳಿ, ಖರ್ಗೆಯವ್ರನ್ನೇ ಕೇಳಿಯಪ್ಪ, ನನ್ನ ಅಭಿಪ್ರಾಯನೂ ಕೂಡ. ಈಗ ನಾವು ಸಂಪ್ರದಾಯ ಇದು ಅಷ್ಟೇ. ಕುಂಭಮೇಳದಲ್ಲಿ ಸ್ನಾನ ಮಾಡೋದು, ಗಂಗೆಯಲ್ಲಿ ಸ್ನಾನ ಮಾಡಿದ್ರೆ ಪಾಪ ಪರಿಹಾರಗಳಾಗ್ತವೆ ಅಂತಕ್ಕಂಥ ಇದಿದೆ. ಈಗ ನಾವೆಲ್ಲ ಬಸವಣ್ಣವ್ರ ಫಾಲೋಯರ್ಸು. ಪಾಪ ಪುಣ್ಯ ಎಲ್ಲ ಹೆಂಗೆ ಹೇಗೇನೆ ಅಯ್ಯ ಎಂದರೆ ಸ್ವರ್ಗ, ಎಲ್ಲವೋ ಎಂದರೆ ನರಕ.
ಸರ್.
ಅದರಲ್ಲಿ ನಂಬಿಕೆ ಇಟ್ಕೊಂಡಿದ್ದೀವಿ.
ಸುಗ್ರೀವಾಜ್ಞೆ.